ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನವರಾತ್ರಿಯ ಏಳನೇ ದಿನ ದೇವಿಯ ಕುರಿತು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಏಳನೇ ದಿನದ ದೇವಿಯ ಹೆಸರು ಕಾಳಿದೇವಿ ಅಥವಾ ಕಾಳರಾತ್ರಿ ಎಂದು ಕೂಡ ಕರೆಯಲಾಗುತ್ತದೆ. navaratri ಹಬ್ಬದ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾಳಿ ಎಂದರೆ ಕಪ್ಪು, ರಾತ್ರಿ ಎಂದರೆ ಕತ್ತಲೆ. ಅಂದರೆ ಕತ್ತಲೆಯಲ್ಲಿಯೇ ಬೆಳಕು ತರುವ ಶಕ್ತಿಯ ರೂಪವೇ ಕಾಳರಾತ್ರಿ. ಇವರು ದುರ್ಗಾದೇವಿಯ ಅತ್ಯಂತ ಭಯಾನಕ ಹಾಗೂ ಶಕ್ತಿಶಾಲಿಯ ರೂಪ. ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ದುರ್ಗಾದೇವಿಯು ರಕ್ತಬೀಜಾಸುರನನ್ನು ಸಂಹರಿಸುವಾಗ ಅವನ ದೇಹದಿಂದ ಹೊರಬಂದ ರಕ್ತದಿಂದ ಉಂಟಾಗುವ ಹೊಸ ರಾಕ್ಷಸರನ್ನು ತಡೆಯಲು ತನ್ನ ತನ್ನ ತೇಜಸ್ಸಿನಿಂದ ಕಾಳರಾತ್ರಿ ದೇವಿಯನ್ನು ರಚಿಸಿದಳು. ಕಾಳರಾತ್ರಿ ದೇವಿಯು ಈ ರಾಕ್ಷಸರ ರಕ್ತವನ್ನು ತನ್ನ ಬಾಯಲ್ಲಿ ಕುಡಿದು ನಂತರ ಅವರನ್ನು ಸಂಪೂರ್ಣವಾಗಿ ನಾಶಪಡಿಸಿದಳು. ಹೀಗೆ ದುರ್ಗಮ್ಮನ ಕಾರ್ಯವನ್ನು ಪೂರ್ಣಗೊಳಿಸಿದಳು. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶುಂಭ ನಿಶುಂಭ ಮತ್ತು ರಕ್ತಬೀಜಾಸುರ ಎಂಬ ರಾಕ್ಷಸರು ಮೂರು ಲೋಕಗಳಲ್ಲಿ ಅರಾಜಕತೆ ಸೃಷ್ಟಿಸಿ ದೇವತೆಗಳಿಗೆ ತೊಂದರೆ ನೀಡಲು ಪ್ರಾರಂಭಿಸಿದರು. ಇದರಿಂದ ಭಯಭೀತರಾದ ದೇವತೆಗಳು ಶಿವ ಮತ್ತು ಪಾರ್ವತಿಯ ಮೊರೆ ಹೋದರು. ಶಿವನ ಸಲಹೆಯಂತೆ ಪಾರ್ವತಿ ದೇವಿಯು ದುರ್ಗೆಯ ರೂಪವನ್ನು ತಾಳಿ ಶುಂಭ ನಿಶುಂಭರನ್ನು ಸಂಹರಿಸಿದಳು. ದುರ್ಗೆಯು ರಕ್ತಬೀಜಾಸುರನನ್ನು ಕೊಂದಾಗ ಅವನ ದೇಹದಿಂದ ಹೊರಬಂದ ರಕ್ತ ಹನಿಯಿಂದ ಲಕ್ಷಗಟ್ಟಲೆ ರಕ್ತಬೀಜಾಸುರರು ಹುಟ್ಟಿಕೊಂಡರು. ಇದನ್ನು ನೋಡಿದ ದುರ್ಗೆಯು ತನ್ನ ತೇಜಸ್ಸಿನಿಂದ ಕಾಳರಾತ್ರಿ ದೇವಿಯನ್ನು ಸೃಷ್ಟಿಸಿದಳು. ದುರ್ಗೆಯು ನಂತರ ರಕ್ತಬೀಜಾಸುರನನ್ನು ಕೊಂದಾಗ ಕಾಳರಾತ್ರಿ ದೇವಿಯು ಆತನ ದೇಹದಿಂದ ಹೊರಬಂದ ರಕ್ತವನ್ನು ತನ್ನ ಬಾಯಲ್ಲೇ ಹೀರಿಕೊಂಡು ಉಳಿದ ರಾಕ್ಷಸರನ್ನು ಸಂಪೂರ್ಣವಾಗಿ ನಾಶಪಡಿಸಿದಳು. ಹೀಗೆ ದೇವತೆಗಳನ್ನು ಮತ್ತು ಮೂರು ಲೋಕಗಳನ್ನು ರಕ್ಷಿಸುವ ಉದ್ದೇಶದಿಂದ ಕಾಳರಾತ್ರಿ ದೇವಿಯು ದುರ್ಗೆಯ ರೂಪದ ಭಾಗವಾಗಿ ಉದಯಿಸಿದಳು. ಓಂ ಮಹಾಕಾಲೈಚ ವಿದ್ಮಹೇ ಸ್ಮಶಾನವಾಸಿನೈಚ ಧೀಮಹಿ ತನ್ನೋ ಕಲಿ ಪ್ರಚೋದಯಾತ್. ಸ್ನೇಹಿತರೆ, ಈ ಮಂತ್ರದ ಅರ್ಥ ಏನೆಂದರೆ, ಅತಿ ದೊಡ್ಡ ದೇವತೆಯಾದ ಕಾಳಿಯನ್ನು ತಿಳಿಯಲು ಮತ್ತು ಸ್ಮಶಾನದಲ್ಲಿ ವಾಸಿಸುವವಳನ್ನು ಧ್ಯಾನಿಸಲು ನಾವು ನಮ್ಮ ಶಕ್ತಿಯನ್ನು ಕೇಂದ್ರೀಕರಿಸುತ್ತೇವೆ. ಆಕೆ ನಮಗೆ ವರಗಳನ್ನು ನೀಡಲಿ ಎಂದರ್ಥ. ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಮನಸ್ಸು ಉನ್ನತ ಸ್ಥಿತಿಗೆ ತಲುಪುತ್ತದೆ ಮತ್ತು ಆಲೋಚನೆಗಳು ಸ್ಪಷ್ಟವಾಗುತ್ತವೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನವರಾತ್ರಿಯ ಎಂಟನೇ ದಿನದ ದೇವಿಯ ಕತೆ ಕುರಿತು ಮತ್ತೆ ಸಿಗೋಣ. ಧನ್ಯವಾದಗಳು.